ಸರ್, ನಾನು ನಿಮ್ಮನ್ನ ಭೇಟಿಯಾಗಬಹುದೇ? ಟ್ರಂಪ್ ಭೇಟಿಗೆ ಪರ್ಮಿಷನ್ ಕೇಳಿದ್ರಂತೆ ಮೋದಿ. ಜಾಗತಿಕ ನಾಯಕರ ಬಗ್ಗೆ ಟ್ರಂಪ್ ಸಂಚಲನಕಾರಿ ಹೇಳಿಕೆ. ಅಮೆರಿಕ ಅಧ್ಯಕ್ಷ Donald Trump "I am God, God is great" ಅನ್ನುವ ರೀತಿ ದಿನಕ್ಕೊಂದು ಹೇಳಿಕೆಗಳನ್ನು ನೀಡಿ ಜಾಗತಿಕ ನಾಯಕರ ಮೇಲೆ ತನ್ನ ಅಭಿಪ್ರಾಯವನ್ನ ಭಿನ್ನ ಭಿನ್ನವಾಗಿ ಹಂಚಿಕೊಳ್ತಾ ಅವರನ್ನ ವಿಶ್ಲೇಷಿಸುವ ಕೆಲಸ ಮಾಡ್ತಾರೆ. ನಾನೇ ಗ್ರೇಟ್, ಜಗತ್ತೇ ನನ್ನ ಮುಂದೆ ಮಂಡಿಯೂರಿ ನಿಲ್ಲುತ್ತೆ ಎಂಬ ಭ್ರಮೆಯಲ್ಲಿರುವ ಟ್ರಂಪ್ ಅವರು ಕೆನಡಿ ಸೆಂಟರ್ನಲ್ಲಿ ಭಾಷಣ ಮಾಡಿದ್ದು, ವೆನೆಜುವೆಲಾದ ಅಧ್ಯಕ್ಷ ಮಡುರೋ ಬಂಧನವನ್ನು ಸಮರ್ಥಿಸಿಕೊಂಡಿದ್ದಾರೆ. ಪ್ರಮುಖವಾಗಿ ವೆನೆಜುವೆಲಾದ ಮೇಲೆ ಮಿಲಿಟರಿ ದಾಳಿ ನಡೆಸಿ ಆ ದೇಶದ ಪದಚ್ಯುತ ಅಧ್ಯಕ್ಷ ನಿಕೋಲಸ್ ಹಾಗೂ ಅವರ ಪತ್ನಿಯನ್ನ ಸೆರೆ ಹಿಡಿದಾಗಿನಿಂದಲೂ ಟ್ರಂಪ್ ಹೇಳಿಕೆಗಳು ಸಾಕಷ್ಟು ಸಂಚಲನಕಾರಿಯಾಗಿದ್ದು, ಈಗ ಮತ್ತೆ ನಿನ್ನೆ ಟ್ರಂಪ್ ಕೆನಡಿ ಸೆಂಟರ್ನಲ್ಲಿ ಭಾಷಣ ನಡೆಸಿದ್ದು, ಈ ಭಾಷಣದಲ್ಲಿ ಮೂವರು ವಿಶ್ವ ನಾಯಕರಾದ ಭಾರತದ ಪ್ರಧಾನಿ ನರೇಂದ್ರ ಮೋದಿ, ವೆನೆಜುವೆಲಾದ ಪದಚ್ಯುತ ಅಧ್ಯಕ್ಷ ನಿಕೋಲಸ್ ಮತ್ತು ಫ್ರೆಂಚ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ವಿರುದ್ಧ ಆಘಾತಕಾರಿ ಹಾಗೂ ಅಚ್ಚರಿಯ ಹೇಳಿಕೆಗಳನ್ನು ನೀಡಿದ್ದಾರೆ. ಮೊದಲನೇದಾಗಿ ಮಿಲಿಟರಿ ದಾಳಿ ನಡೆಸಿ ಬಂಧಿಸಿರುವ ವೆನೆಜುವೆಲಾದ ಪದಚ್ಯುತ ಅಧ್ಯಕ್ಷ ಕುರಿತು ಮಾತನಾಡಿದ ಟ್ರಂಪ್, ಇವನೊಬ್ಬ ಹಿಂಸಾಚಾರಿ ಎಂಬುದು ನಿಮ್ಮೆಲ್ಲರಿಗೂ ಗೊತ್ತಿದೆ. ನಿಕೋಲಸ್ನ ಹಿಡಿಯಲು ಇವನ ಹಿಂದೆ ನಾವು ಬಹಳ ವರ್ಷಗಳಿಂದಲೂ ಬಿದ್ದಿದ್ದೆವು. ಟ್ರಂಪ್ಗೆ ನಿಕೋಲಸ್ ಸವಾಲು ಹಾಕಿದ ಸಂದರ್ಭವನ್ನ ಉಲ್ಲೇಖಿಸಿ, ಇವನು ವೇದಿಕೆ ಮೇಲೆ ಬಂದು ನನ್ನ ನೃತ್ಯವನ್ನ ಅಣುಕಿಸಲು ಪ್ರಯತ್ನಿಸ್ತಾನೆ, ಆದರೆ ಇವನು ಲಕ್ಷಾಂತರ ಜನರನ್ನ ಕೊಂದಿದ್ದಾನೆ ಅಂತ ಹೇಳ್ತಾ ವೆನೆಜುವೆಲಾದ ಮೇಲೆ ತಮ್ಮ ದಾಳಿ ಹಾಗೂ ನಿಕೋಲಸ್ ಹಾಗೂ ಅವರ ಪತ್ನಿಯನ್ನ ಸೆರೆ ಹಿಡಿದ ಘಟನೆಯನ್ನ ಸಮರ್ಥಿಸಿಕೊಂಡ್ರು. ಮುಂದುವರೆದು ಮಾತನಾಡಿದ ಟ್ರಂಪ್ ಅಮೆರಿಕದ ಸೇನೆ ಮತ್ತು ಅದರ ಶಸ್ತ್ರಾಸ್ತ್ರಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ನಮ್ಮ ಬಳಿ ವಿಶ್ವದ ಅತ್ಯುತ್ತಮ ಶಸ್ತ್ರಾಸ್ತ್ರಗಳಿವೆ. ನಮ್ಮ ಶಸ್ತ್ರಾಸ್ತ್ರಗಳ ಮುಂದೆ ಯಾರೂ ಇಲ್ಲ. ಸಮಸ್ಯೆ ಏನಂದ್ರೆ ನಾವು ಅವುಗಳನ್ನು ಸಾಕಾಗುವಷ್ಟು ವೇಗವಾಗಿ ಉತ್ಪಾದಿಸ್ತಾ ಇಲ್ಲ. ಇದರಿಂದಾಗಿ ಮಿತ್ರ ರಾಷ್ಟ್ರಗಳು ಸಹ ವಿಮಾನಕ್ಕಾಗಿ ನಾಲ್ಕು ವರ್ಷ, ಹೆಲಿಕಾಪ್ಟರ್ಗಾಗಿ ಐದು ವರ್ಷ ಕಾಯಬೇಕಾಗತ್ತೆ. ಆದರೆ ನಾವು ಇನ್ಮುಂದೆ ಹೀಗೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಈ ವೇಳೆ ಭಾರತ ಹಾಗೂ ಪ್ರಧಾನಿ ಮೋದಿಯವರನ್ನ ಉಲ್ಲೇಖಿಸಿ ಮಾತನಾಡಿದ ಟ್ರಂಪ್ ಸಂಚಲನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ. ಭಾರತವು ಅರವತ್ತೆಂಟು ಹೆಲಿಕಾಪ್ಟರ್ಗಳನ್ನು ಆರ್ಡರ್ ಮಾಡಿ ಅದನ್ನು ಪಡೆಯಲು ಐದು ವರ್ಷ ಕಾಯಬೇಕಾಯಿತು. ಇದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ನನ್ನನ್ನು ಸಂಪರ್ಕಿಸಲು ಕಾರಣ ಆಯಿತು ಅಂತ ಟ್ರಂಪ್ ಹೇಳಿದ್ದಾರೆ. ಮುಂದುವರೆದು, ಸರ್, ನಾನು ನಿಮ್ಮನ್ನ ಭೇಟಿ ಆಗಬಹುದೇ ಅಂತ ಪ್ರಧಾನಿ ಮೋದಿ ನನ್ನನ್ನು ಭೇಟಿಯಾಗಲು ಬಂದರು. ಹೌದು, ನಾನು ಅವರೊಂದಿಗೆ ಬಹಳ ಉತ್ತಮ ಸಂಬಂಧ ಹೊಂದಿದ್ದೇನೆ. ಅವರು ನನ್ನ ಬಗ್ಗೆ ಅಷ್ಟೊಂದು ಸಂತೋಷವಾಗಿಲ್ಲ.
ರಷ್ಯಾದ ಕಾರಣದಿಂದಾಗಿ ಅವರು ಈಗ ಹೆಚ್ಚಿನ ಸುಂಕವನ್ನು ಪಾವತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಅದನ್ನ ಈಗ ಗಣನೀಯವಾಗಿ ಕಡಿಮೆ ಮಾಡಿದ್ದಾರೆ ಎಂದು ಭಾರತ ರಷ್ಯಾದ ತೈಲ ಖರೀದಿ ಕಡಿಮೆ ಮಾಡಿದ್ದಾರೆ ಎಂದು ಪುನರ್ ಉಚ್ಚರಿಸಿದ್ದಾರೆ. ಹೀಗೆ ಟ್ರಂಪ್ ಭಾಷಣದುದ್ದಕ್ಕೂ ನಾನೇ ಎಲ್ಲರಿಗಿಂತ ಸಾರ್ವಭೌಮ, ನಾನು ಹೇಳಿದ್ದೇ ಸರಿ, ಜಗತ್ತು ನನ್ನ ಮುಂದೆ ಮಂಡಿಯೂರಿ ನಿಲ್ಲುತ್ತೆ ಎಂಬ ಧಾಟಿಯಲ್ಲಿ ಹೊಗಳು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆದರೆ ಟ್ರಂಪ್ನ ಈ ಎಲ್ಲ ಮಾತುಗಳು ಅದೆಷ್ಟು ಸತ್ಯ ಎಂಬುದು ಅನುಮಾನಕಾರಿಯಾಗಿದ್ದು, ಈ ಹೇಳಿಕೆಗಳಿಗೆ ಭಾರತ ಹೇಗೆ ಪ್ರತಿಕ್ರಿಯಿಸಲಿದೆ ಅಂತ ಹೇಳಿ ಕಾದ್ ನೋಡಬೇಕಿದೆ.